ಚಿಕ್ಕೋಡಿ ತಾಲೂಕಿನ ಚಿಂಚಣಿ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಕ್ಕೆ ಜಲಜೀವನ ಮಿಷನ್ ಕಂಟಕವಾಗಿದೆ ಎಂದರೆ ಸುಳ್ಳಲ್ಲ. ಹೌದು, ಇದರ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಜಲ್ ಜೀವನ್ ಮಿಷನ್ ಪ್ರತಿ ಮನೆ ಮನೆಗೆ ಕುಡಿಯುವ ನೀರು ಒದಗಿಸುವ ಮಹತ್ವಾಕಾಂಕ್ಷಿ ಯೋಜನೆಯಾಗಿದ್ದು, ಆದರೆ ಗುತ್ತಿಗೆದಾರರ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ರಸ್ತೆ ಚರಂಡಿಗಳು ಸಂಪೂರ್ಣವಾಗಿ ಹಾಳಾಗಿವೆ. ಎಲ್ಲೆಂದರಲ್ಲಿ ಕಾಂಕ್ರೀಟ್ ತ್ಯಾಜ್ಯ ಗುಡ್ಡೆ ಹಾಕಲಾಗಿದೆ ಹಾಗೂ ಪೈಪ್ಲೈನ್ ಆಳ ಸುಮಾರು 2.5 ಅಡಿಗಿಂತ ಹೆಚ್ಚಿಗೆ ಆಳದಲ್ಲಿ ಪೈಪ್ಲೈನ್ ಅಳವಡಿಸಬೇಕಾಗಿದ್ರೂ 1 ಅಡಿಯಿಂದ 1.5 ಅಡಿ ನೆಲ ಅಗೆದು ಕೆಲಸ ಮಾಡಿದ್ದಾರೆ. ಮತ್ತು ಕಾಮಗಾರಿ ವಿಳಂಬ ಮಾಡುವ ಜೊತೆಗೆ ಕಾಮಗಾರಿಗಳಿಗೆ ಬಳಸುತ್ತಿರುವ ಸಾಮಗ್ರಿಗಳು ಸಹ ಕಳಪೆಯಿಂದ ಕೂಡಿವೆ ಎಂಬ ಆರೋಪಗಳು ಕೇಳಿಬರುತ್ತಿದ್ದು, ನಮ್ಮ RJ 32 Kannada news camera ಕಣ್ಣಲ್ಲಿ ದೃಶ್ಯಗಳು ಸೆರೆಯಾಗಿದ್ದು, ಅಧಿಕಾರಿಗಳು ಕಂಡು ಕಾಣದಂತೆ ವರ್ತನೆ ಮಾಡುತ್ತಿದ್ದಾರೆ.
ಇದು ಎಷ್ಟು ದಿವಸ ಐತ್ರಿ ಆಗಿ?
ಒಂದು 15 ದಿನ ಮ್ಯಾಗ ಆಯ್ತು ರೀ.
ಈ ಕಡ್ಡ ಹೊಡೆದು ಇಟ್ಟೆ ಬಿಟ್ಬಿಟ್ರಿ.
ಹಾಂ, ಹಿಂಗೆ ಇದು ಹಿಂಗೆ ಬಿಚ್ಚಾರ, ಇದು ಮುಚ್ಚಿಲ್ಲಾಗಿರು.
ಹಾಂ
ಹಿಂದಿನ ಮತ್ತೆ ಒಂದು 2 ದಿನ ಬಿಟ್ಟು ಈ ಪೈಪ್ ಒಳಗೆ ಹಾಕಿರು, ಮತ್ತು ಇದು ಮುಚ್ಚಿಲ್ಲ ರೀ.
ಹಾಂ ಹಾಂ
ಕುಡಿ ನೀರು ರೀ ಇದು ನಿಮ್ಮದಾರ್ರಿ ಪಲ್ಲೆ ನಾವು ಹಾಕಿದ್ದು ಅವೆಲ್ಲ ನಾಶ ಆಗ್ಯದ ನೀವು ತೆಗೆದು ಒಗೆದ್ರು.
ಹ್ಞೂ.
ಮತ್ತು ಹಿಂಗೆ ಮಾಡಿದಾರೆ ನೋಡಿ.
ನಿಮ್ಮ ಹೆಸ್ರು ಏನು ರೀ?
ಶಂಕರ್.
ಅಡ್ರೆಸ್ ರೀ?
ಧರ್ಮಗುತ್ತಿ. ಧರನಗುತ್ತಿ.
ಧಾರಣ ಗೊತ್ತಿ. ಊರು ರೀ?
ಇದರಲ್ಲ ಚಿಂಚಣಿರಲ್ಲ.
ತಾಲೂಕು ಯಾವ್ದು ಬತ್ರಿ?
ಚಿಕ್ಕೋಡಿ ತಾಲೂಕು ರೀ.
ಹಾಂ, ಬೆಳಗಾವಿ ಡಿಸ್ಟಿಕ್ ಗೊತ್ತಲ್ಲ ರೀ.
ಹಾಂ, ಬೆಳಗಾವಿ ಡಿಸ್ಟಿಕ್ ರೀ.
ಇದು ಅಂದ್ರೆ JJM ಕೆಲಸ ನೋಡ್ರಿ ಇದು. ಈ ಟೈಪ್ ಕಡ್ಡ ಹೊಡೆದು ಒಂದು ತಿಂಗಳೈತೆ ಕಾಕ ಇದು?
6 ತಿಂಗಳು ಆಯ್ತಲ್ಲ.
ನೋಡ್ರಿ, ಇದು ಒಂದು ತಿಂಗಳೈತಿ ಹಿಂಗೆ ಕಡ್ಡ ಹೊಡೆದು.
ಹಿಂಗೆ ಅಲ್ಲಿಂದ ನಾವು ಬರೋದು ಹಿಂಗೆ ರೀ.
ಒಂದು ತಿಂಗಳೈತೆ ನೋಡ್ರಿ ಕಡ್ಡ ಹೊಡೆದು ಹಿಂಗೆ ಇಟ್ರತ್ತ.
ಅಲ್ಲಿ ಐತಿ ನಮ್ಮ ಅವ ಅನ್ನಿದ್ದಾರೆ ಅವ್ರ ಆಚೆ ಅಲ್ಲಿ ಐತಿ ನಮ್ಮ ಮನೆ.
ಹಾಂ ಹಾಂ
ಅಲ್ಲಿಂದ ನೋಡಿ ಹಿಂಗೆ ಬರೋದು ನೋಡಿ, ಹಿಂಗೆ ಎರಡು ಕಡೆ ಹಾದಿ ಇಟ್ಟಿಟ್ಟು ಆ ಹಾದಿ ಯಾವ ನೀವು ತಿಳಿದು ನೋಡ್ರಿ.
ಹಾಂ ಹಾಂ ಹಾಂ. ಸರಿ ಸರಿ, ಓಕೆ ರೀ, ನೋಡ್ತೇನೆ ರೀ. ಹ್ಞೂ.
ಮಂದಿ ಹಿಂಗೆ ಹೊರವರ ಬರ್ಕದ ಯಾರು ಮಂದಿ ಬರ್ಕೋ ಮಂದಿ ಯಾರು ಬರ್ಕೋರಿ. ಈಗ ಈಗ ಹಗಲಟ್ಟು ಬರ್ತಾರೆ, ರಾತ್ರಿ ಯಾರ ಕಡೆ ಬರಕ್ಕೆ ಬರೋಲ್ಲ.
ನೋಡ್ರಿ, ಇದು ಒಂದೇ ಫೂಟ್ ಅದ JJM work ನೋಡೋದು. ಇದು ಎಷ್ಟು ದಿನ ಆಯ್ತು ರೀ ಹಾಕಿದ?
ನೋಡಿ, ಇದಕ್ಕೆ ಹಾಕಿಲ್ರಿ, ಇದಕ್ಕೆ ಹಾಕಿಲ್ಲ.
ಈಗ ಈ ಕಡೆ ಏನೂ ಹಾಕಿಲ್ಲ ರೀ.
ಇದು ಮತ್ತೆ ಏನು ಹಿಂಗೆ ಹೊಡೆದಾರ? ಎಷ್ಟು ದಿವಸ ಐತ್ರಿ ಅದು ಬಿಟ್ಟಿದ್ದು?
ಈಗೆಲ್ಲ ಹಿಂಗೆ ಹೋರಿ ಏನ್ರ ಈಗ 20 ತಿಂಗಳು ಆತು.
ತಿಂಗಳಾಯ್ತು.
ಇದೆಲ್ಲ ಕೂಡ ಒಮ್ಮೆ ಹೊಡ್ತಾರೆ.
ಇದು ನೋಡ್ರಿ, ಈ ಟೈಪ್ ಕಡ್ಡ ಹೊಡೆದಾರ ಊರಾಗ.
ತೆಗೆದು ಬಿಟ್ಟಿರೋದು ಒಟ್ಟು ಏನು ದಾದ.
ಇದು ಅದಿಲ್ಲ ರೀ.
ಅದು ಯಾರು
ಮತ್ತು ಇದು ಏನು ಒಂದೇ ಫೂಟಿಗೆ ಹಾಕ್ಯಾರಲ್ಲ ರೀ, ಆ 3.5 ಫೂಟ್ ಹಾಕ್ಬೇಕ್ರಿ ಅದು ಮಿನಿಮಮ್ ಅದು.
ಇದು ಅಷ್ಟೇ ಹಾಕಿದಾರೆ ರೀ. ಮತ್ತು 2 ಇಂಚಿ ಐತೇನ್ರಿ? ಮತ್ತು ಎಷ್ಟು ಇಂಚಿ ಐತ್ರಿ?
ಇದು 63 ಅದ ರೀ. ಅಡಿ ದೋನ್ ಇಂಚ್ ಅದ ರೀ.
ಇದು ಅಟ್ಟ ಹಾಕಿ ತೊಡೆ ಹಾಕಿ ಮುಚ್ಚಾರಲ್ಲ.
ದೋನ್ ಇಂಚ್ ಅದ ರೀ. 63 ಅದ ರೀ ಅದು ಪೈಪ. 63 ಇದು.
ಹಾಂ,
63 ಅಂದ್ರೆ ದೋನಿ ಇಂಚ್ ಅದ ರೀ ಅದು.
ಅಡಿ ಇಂಚಿ ಏನು ರೀ?
ಹ್ಞೂ ಅಡಿ ಇಂಚ್ ಬರ್ತದೆ.
3 3
ಮತ್ತು
ಅವ್ರು ಅಂತ ಅವ್ರು ಬಂದೇವ್ರು ನೋಡ್ದೇವ್ರು
ಇಂಚಿ ಹಾಕಬೇಕಾಯ್ತ ಮಾಡ್ರಿ.
60, ಹಾಂ, 63. ಇದು 3.5 ಫೂಟ್ ಹೋಗ್ಬೇಕ್ರಿ ಗುಮ್ಮ.
ಅಂದ್ರೆ
ಇವ್ರು ಇಟ್ಟೆ ಹಾಕಕ್ಕೆ
ಹಾಂ, ಇಟ್ಟು ಹಾಕ್ಯಾರ, ಎಲ್ಲ ಕಡೆ ಇಟ್ಟು ಹಾಕ್ಯಾರನ್ರಿ.
ಎಲ್ಲ ಕಡೆ ಮ್ಯಾಗ ಹಾಕಿದ್ ಗೊತ್ತಿಲ್ಲ ನಮ್ಗೆ.
ಎಲ್ಲ ಕಡೆ ಇಟ್ಟೆ.
ಇಲ್ಲೇ ಇಟ್ಟ ನಮ್ಮಲ್ಲೇ ಇಟ್ಟು ಹಾಕಿದಾರೆ ನೋಡ್ರಿ. ಮತ್ತು ನಮ್ಕಿಂತ ಅಲ್ಲೇ ಹಾಕಿ ಹೆಚ್ಚು ಹಾಕಿಲ್ಲ ಏನಿಲ್ಲ.
ಹ್ಞೂ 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 ಹ್ಞೂ
ಇದು ಹಾಕಿ ಬಿಟ್ಟು ತಿಂಗಳ ಆಯ್ತು ನೋಡ್ರಿ.
ಒಂದು ತಿಂಗಳು ಆಯ್ತಲ್ಲ ರೀ.
ಹಾಂ,
ಹಾಂ ಅಂತ ಹೇಳ್ರ.
ನಿಮ್ಮ ಹೆಸರು ಏನು ರೀ?
ನಂದು ಅನಿಲ್ ನಿಲಜಗಿ.
ಅನಿಲ್ ನಿಲ್ಲದ್ಗಿ.
ನಿಲಜಗಿ.
ಊರು ಯಾವ್ದು ರೀ?
ಇಲ್ಲಿ ಚಿಂಚನಿನ.
ಚಿಂಚಿನಿ ರೀ.
ಚಿಂಚಣಿ. ತಾಲೂಕು ಯಾವ್ದು ಬತ್ರಿ?
ಚಿಕ್ಕೋಡಿ ರೀ.
ಚಿಕ್ಕೋಡಿ ತಾಲೂಕು ರೀ, ಬೆಳಗಾವಿ ಡಿಸ್ಟಿಕ್ ಬರ್ತಲ್ಲ ರೀ.
ಹ್ಞೂ,
ಇದು ಊರಾಗ ಹಿಂಗೆ ನಡದ್ರಿ ಕೆಲಸ ಇದು.
ಹಿಂಗೆ ನಡ್ದೈತ್ರಿ.
ಎಲ್ಲ ಹಿಂಗೆ ರೀ.
ಒಂದು ಫೂಟ ಬರೀ ಅಟ್ಟ ಹಾಕ್ಯಾರ. 3 ಫೂಟ 3.5 ಫೂಟ್ ಹಾಕ್ಬೇಕ್ರಿ ಇದು ಗುಮ್ಮಿಗೆ ರೀ.
ಅದು ಯಾರು ಹೇಳೋರು, ಯಾರು ಕೇಳೋರ?
ಇಷ್ಟೇ ಹಾಕಿದಾರೆ.
ಪಂಚಾಯತಿ ಕೇಳ್ಬೇಕ್ರಿ ಅಣ್ಣ, ನೀವು ಕೇಳ್ಬೇಕ್ರಿ ನೀವು.
ಯಾರು ಕೇಳಿ ಪಿಡೋದು ಏನು ಇದ ಇಲ್ಲ ರೀ, ನಮ್ಗೇನು ಇದ ಇಲ್ಲ ರೀ.
PDO number ಅದ ನಿಮ್ಮ ಕಡೆ ರೀ? ಹ್ಞೂ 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 ಓಕೆ, ಆಯ್ತಣ್ಣ.
ಇದು ಹಾಡಾಡಕ್ಕೆಲ್ಲ ಅಷ್ಟು.
ಪಿಡಿಯೋ ಐತೆ ಅವರ್ಲೆ.
ಆಗ್ತಾವ, ಸುದ್ದಿ ಆಗ್ತಾವ್ರಿ. ಎಲ್ಲ ಬಂದ್ ಮಾಡಿಸಿ ಕಿತ್ತಿ ವಾಪಸ್ ಹಾಕಕ್ಕೆ ಹಸ್ತಿ ತೋರಿದು. ಹಾಂ, ಹಾಕ.
ಸಾಕ್ರಿ ನಿಮ್ಮ ಪುಣ್ಯ ನೋಡ್ರಿ.
ಇದು ನಮಗೆ ಇದು ಬೇಡ, ಇದು ಕ್ಯಾನ್ಸಲ್ ಮಾಡ್ರಿ ಚಲೋ ರೀ.
ಈಗ ನಮ್ಮ
ಒಟ್ಟು ಮುಚ್ಚ ರೋಡ ಚಾಲು ಮಾಡ್ರಿ.
ಸರಿ ಆಯ್ತು, ಮಾಡಿಸ್ತು ಹಸ್ತಿ ತೋರಿ ಒಟ್ಟು.
ರೋಡ್ ಕುಡಿಯಾಕ ನೀರಿಲ್ಲ ಇದ್ದು ಹಂಗ ಏನು ಮಾಡ್ಕೊಂಡು ಮಾಡ್ಲಿ ಅಂದ್ರಿ
ಸರಿ, ಒಟ್ಟು ಮಾಡಿಸ್ತಿ ತೋರಿ ಒಟ್ಟು. ಹಾಂ, ಓಕೆ ರೀ.
ಆಯ್ತು.
ಹ್ಞೂ,
ನಿಮ್ಮದ.
ಜಲಜೀವನ್ ಮಿಷನ್ ಯೋಜನೆಯಡಿ ಗ್ರಾಮೀಣ ಪ್ರದೇಶಗಳ ರಸ್ತೆಗಳಿಗೆ ಹಾನಿಯಾಗುತ್ತಿದ್ದರೂ ಕಾಮಗಾರಿಗಳ ವಿಳಂಬ ಮಾಡುವ ಜೊತೆಗೆ ಕಾಮಗಾರಿಗಳಿಗೆ ಬಳಸುತ್ತಿರುವ ಸಾಮಗ್ರಿಗಳು ಸಹ ಕಳಪೆಯಿಂದ ಕೂಡಿವೆ. ಕಣ್ಣಿಗೆ ಕಂಡುಬರುತ್ತಿರುವುದು ಅಧಿಕಾರಿಗಳು ಕೂಡ ಕಾಣದಂತೆ ವರ್ತಿಸುತ್ತಿದ್ದಾರೆ ಎಂದು ಜನ ಸಹಿತ ಆರೋಪ ಮಾಡಿದ್ದಾರೆ.
ಆ ಕಡೆ ಮ್ಯಾಗ ಅಟ್ಟೆ ಕೊಟ್ಟಾರ.
ಮ್ಯಾಲ ಹಾಂ.
ಇದು ಒಂದೇ ಫೂಟ್ ಹಾಕ್ಯಾರ ರೀ ಹಾಕ್ಲಿಕ್ಕೆ. ಒಂದೇ ಫೂಟ್ ಹಾಕ್ಯಾರಲ್ಲ ರೀ.
ಹಾಂ.
ಹ್ಞೂ, ನೋಡಿದವ್ರು ಅಲ್ಲಿ ಒಂದೇ ಫೂಟ್ ಐತ್ರಿ, ಅದಕ್ಕೆ ನೀವು.
ಇಲ್ಲಿ ಪೈಪ್ ಕಾಣ್ತಾವ್ರಲ್ಲ ಇಲ್ಲಿ.
ಹಾಂ, ನೋಡಿದವ್ರು ಒಂದೇ ಫೂಟಿಗೆ ಹಾಕ್ಯಾರ ಅವರು.
ಹಾಂ.
ಆಯ್ತು ತೋರಿ, ಮಾಡಿಸ್ತೀವಿ ತೋರಿ ಹೇಳಿಗೆ ಅವ್ರು ನೋಡಿ ಹ್ಯಾಂಗೆ ಮಾಡ್ತಾರೆ ನೋಡಿರಿ. ಜೆ ಜೆ ಮಾಡ್ಕೊ ಒಂದೇ ಫೂಟ್ ಹಾಕ್ಯಾರ ನೋಡ್ರಿ. ಇಡೀ ಊರೆಲ್ಲ ಇದು ಒಂದೇ ಫೂಟ್. ಚಿಂಚಣಿ ಊರಿದು. ಚಿಂಚಣಿ ಊರಂದ್ರೆ ಎಲ್ಲಿ ನೋಡ್ರಿ, ಚಿಕ್ಕೋಡಿ ತಾಲೂಕು ಒಳಗೆ ಚಿಂಚಣಿ ಅಂತ ಬರ್ತದೆ ಊರು. ಹಳ್ಳಿ ಒಂದು ಗ್ರಾಮದ ಗ್ರಾಮೀಣ ಈ ಟೈಪ್ ಜೆ ಜೆ ಮಾರ್ಕ ನೋಡ್ರಿ. ಇದು ಒಂದೇ ಫೂಟಿಗೆ ಹಾಕ್ಯಾರ ಜೆ ಜೆ ಮಾರ್ಕ.
ಈ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಕೈ ಜೋಡಿಸಬೇಕಾದ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ ಎನ್ನುವುದು ಸ್ಪಷ್ಟವಾಗಿ ಕಾಣುತ್ತಿದೆ.
ಚಿಂಚಣಿ ರೀ.
ಹಾಂ, ಎಲ್ಲ ಹಿಂಗೆ ಇಲ್ರಿ, ಎಲ್ಲಿ ನೀರು ಕೇಳ್ರಿ.
ಎಲ್ಲ ಕಡೆ ಇಡೀ ಊರೆಲ್ಲ ಹಿಂಗೆ ನಡೆದ ಕೆಲಸ. ಅದು ನೀರು ಹಾರಿಸಿಲ್ರಿ ಇವರು. ಎಷ್ಟು ದಿವಸ ಕೆಲಸ, ಎಷ್ಟು ದಿವಸ ನಡೆದಾರ ಇದು?
ಈಗ ವರ್ಷ ಆತು ಬತ್ರಿ ಜರ ಕಮ್ಮಿ ಎಲ್ಲ ಊರೆಲ್ಲ ಆಗ್ಬೇಕಾರೆ.
ಒಂದು ವರ್ಷ ಐತೇನು ಇದು?
ಹಾಂ,
ಹ್ಞೂ, ಒಂದು ವರ್ಷ ಹಿಂಗೆ ಓಪನ್ ಬಿಟ್ರಿ.
ಇದು ತಿಂಗಳು 2 ತಿಂಗಳು ಆಯ್ತು ರೀ.
ಇದು ಒಂದು ತಿಂಗಳು, ಇದು ಒಂದು ತಿಂಗಳು 2 ತಿಂಗಳು ಆಯ್ತೈತೆ ನೋಡ್ರಿ ಇದು. ನೋಡ್ರಿ, ಒಂದು ಫುಟ್ ಗಟ್ಟಲೆ ಕಟ್ಟ ಬಿಟ್ರೆ ನೋಡ್ರಿ. ಇದೇ ಕಟ್ಟ ಹಿಂಗೆ ಬಿಟ್ರೆ ಅವರು. ಮತ್ತು ಜನ ನೋಡಿ ಬೀಳದಿರ್ತಾರೆ ಇಲ್ಲಿ.
ಇದು ಹಾಡಾಡಕ್ಕೆ ಆಗುಲಾರ ಮುಚ್ಚಿದಾರೆ ರೀ, ಇದು ಮಂದಿ ಮುಚ್ಚಿತ್ರಿ.
ಮನೆ ಮುಚ್ಚದಲ್ರಿ ಅದು.
ಹಾಂ, ಅವರ ಮನೆ ಮುಂದೆ ಅವರ ಮುಚ್ಕೊಂಡಾರ.
ಹ್ಞೂ ಹ್ಞೂ
ಇಲ್ರಿ, ಕನಿಷ್ಠ ಏನು ಮನ್ಯಾಗ ಹಾಯಕ್ಕೆ ಬರ್ಲಲ್ಲ ಮುಚ್ಚಿದಾರೆ ಅವ್ರು.
ನೋಡ್ರಿ. ಹ್ಞೂ.
Shashidhar Kokatnur, RJ 32 Kannada news, Chikkodi.